ಎಲ್ರಿ?
ಗಣೇಶ್ ಗುಡಿ.
ಈ ಕಡೆ ಐತ್ರಿ?
ಹುಳಿ.
ಉಳ್ವಿ ರೀ. ಬಾಬೆಲ್ಲು ನಂಗೆ ಬೇಡಪ್ಪ.
ಭಾಳ ಅದಕ್ಕೆ.
Hi guys, welcome back to my YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ಲ ಹೆಂಗದಿರಿ? I hope ಎಲ್ಲ ಮಸ್ತ್ ಅದಿರಿ ಅಂತ ತಿಳ್ಕೊಂಡಿನು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಇವತ್ತಿನ ರೈಡ್ ಎಲ್ಲಪ್ಪ ಅಂದ್ರೆ ಆಲ್ರೆಡಿ ನಿಮಗೆ ಟೈಟಲ್ ಮತ್ತು ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು ನಾವೆಲ್ಲ ಹೋಗತ್ತೇವೆ ಅಂತ. ಇವತ್ತು ನಾವು ನಂದಗಡಕ್ಕೆ ಮತ್ತು ಹಲಸಿಗೆ ಹೋಗತ್ತೀವು. ಇಲ್ಲಿದಾರ ನಮ್ಮ ಬೈಕ್ಸ, ಇಲ್ಲಿದಾರ ನಮ್ಮ ಬೈಕರ್ಗಳ. ಇಲ್ಲಿ ನೋಡ್ರಿ ಲೈನಪ್ ಆಗೈತಿ. ಒಂದು MT 15, Classic 350, R15 V4, Jawa, ಎರಡು RC 200. ಈಗ ಟೈಮ್ ಆಗೈತಿ 11:15 ಆಗೈತಿ. ಈಗ ನಾವು ರೈಡ್ ಸ್ಟಾರ್ಟ್ ಮಾಡ್ತೇವೆ. ನಡ್ರಿ ಹೋಗೋಣ. ಮತ್ತು ಹಂಗೆ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ತೇವೆ ನೋಡ್ರಿ. ಇಲ್ಲಿ ಇದಾರ ನಮ್ಮ ಬೈಕರ್ಗಳ ಬ್ರೋ. ಇಲ್ಲಿ ಅದಾನು RC bike ಅಂತೂ, ಇಲ್ಲಿ ಅದಾನ ನಮ್ಮ ಶರತ್ ಬ್ರೋ, ಇಲ್ಲಿ ಅದಾನ ಬಾಬ್ ಎಲ್ಲೋ ಪ್ರೋ ರೈಡರ್ ಇವ ನೋಡ್ರಿ ಈ ಗ್ಯಾಂಗ್ದಾಗ. ಇಲ್ಲಿ ಅದಾನ NR king, ಇಲ್ಲಿ ಅದಾನ ಸ್ಪೈಡಿ ಬ್ರೋ. ನಡ್ರಿ ಹೋಗೋಣಂತ, ride start. Let's go guys, ನಮ್ಮ ರೈಡ್ ಸ್ಟಾರ್ಟ್ ಆತೀಗ. ಈಗ ಎಲ್ಲಾರು ಜಪಕ್ ಜಪಕ್ ಅಂತ ಹೊಡಿತಾರೆ ನಮ್ಮ ಹುಡುಗರ, ಯಾಕಂದ್ರೆ ಎಲ್ಲ ಪರ್ಫಾರ್ಮೆನ್ಸ್ ಗಾಡಿನ ಅದ ಅವ್ರ ಕಡೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ನಂದೊಂದು ಲೋ ಪರ್ಫಾರ್ಮೆನ್ಸ್ ಗಾಡಿ ಅಂದ್ರೆ ಕ್ಲಾಸಿಕ್ 350. ತೋರ್ಸೇನು ಬರೀ ಹೈವೇಗ ಹೆಂಗೆ ಹೊಡಿತಾರಂತ. ಫುಲ್ ಟ್ರಾಫಿಕ್ ಐತಿ ಇಲ್ಲಿ. ಬರ್ತಾರೆ ನೋಡ್ರಿ ಈಗ ನಮ್ಮ ಹುಡುಗರು ಜಪಕ್ ಜಪಕ್ ಅಂತ ಹೊಡಿತಾರು. ಖಾನಾಪುರ್ಗೆ ನೆಕ್ಸ್ಟ್ ಸ್ಟಾಪ್ ಮಾಡಿ ಅಲ್ಲಿ ನಾಷ್ಟ ಅದು ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಅಲ್ಲಿ ನಾಷ್ಟ ಮಾಡಿ ಡೈರೆಕ್ಟ್ ನಂದಗಡಕ್ಕೆ ಹೋಗೋದು. ನಂದಗಡಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಸಮಾಧಿ ಕಡೆ ಹೋಗಿ ಫೋಟೋ ಅದು ಹೊಡ್ಕೊಂಡು ವಿಡಿಯೋ ತಗೊಂಡು ಆಮೇಲೆ ನೆಕ್ಸ್ಟ್ ಡೈರೆಕ್ಟ್ ನಮ್ಮದು ಹಲಸಿ ಕಡೆ ಪಯಣ. ಟೈಮ್ ಭಾಳ ಲೇಟ್ ಆಗಿತ್ತು, ನಾವು ಭಾಳ ಜಲ್ದಿ ಹೋಗ್ಬೇಕು ಅನ್ಕೊಂಡಿದ್ವು, 9:30 ಹೋಗ್ಬೇಕು ಅನ್ಕೊಂಡಿದ್ವು. ಒಬ್ಬೊಬ್ರ ಒಬ್ಬೊಬ್ರ ಲೇಟ್ ಆಗಂತಲೇ ಈಗ 11 ಆಗಿತ್ತು ಟೈಮ. 11 ಯಾಕೆ 11ಕ್ಕಿಂತ ಜಾಸ್ತಿ ಆಗಿರ್ಬೋದು, ಅವಾಗಲೇ 11 ಆಗಿತ್ತು. ಬಂದು ನೋಡ್ರಿ ಹೈವೇಗೆ ಟಚ್ ಆದವು. ತೋರ್ಸಂಗಪ್ರಿ ನಮ್ಮ ಹುಡುಗರನ್ನ ಸಪಕ್ ಸಪಕ್ ಅಂತೇಳಿ ಹೆಂಗೆ ಹೋಗ್ತಾರೆ ಈಗ.
ಬರೀ ನಾವು ಹೋಗೋನು. ನಮ್ಮದು ಭಾಳ ಸ್ಪೀಡ್ ಓಡಂಗಿಲ್ಲ, ಯಾಕಂದ್ರೆ ಕ್ಲಾಸಿಕ್ 350 ಐತಿ ಇದ. ಇದಕ್ಕೆ ತಾಕತ್ ಭಾಳ, ರನ್ನಿಂಗ್ ಕಮ್ಮಿ. ಅದಕ್ಕೆ ತಾಕತ್ ಕಡಿಮೆ, ರನ್ನಿಂಗ್ ಜಾಸ್ತ. ಅವೆಲ್ಲ ಬೈಕಿಗೆ ವ್ಲಾಗ್ದಾಗ ಏನರ ಮಿಸ್ಟೇಕ್ ಆದ್ರೆ ಕಮೆಂಟ್ ಮಾಡಿರಿ, ಏನು ಮಿಸ್ಟೇಕ್ ಆಗೈತೆ ಅಂತ. ಅದನ್ನು ನಾನು ನೆಕ್ಸ್ಟ್ ರೈಡ್ದಾಗ, ನೆಕ್ಸ್ಟ್ ವ್ಲಾಗ್ದಾಗ ಇಂಪ್ರೂವ್ ಮಾಡ್ಕೋರಕ್ಕ ಟ್ರೈ ಮಾಡ್ತೇವೆ. ಏನೂ ಇದ್ರೂ ಕಮೆಂಟ್ ಮಾಡಿ ಹೇಳ್ರಿ, ಪಾಸಿಟಿವ್ ನೆಗೆಟಿವ್ ಎರಡೂ ಇದ್ರೆ ಹೇಳ್ರಿ.
A few moments later.
कैसे कैसे लोग रहते हैं यार यहाँ पर।
A few moments later.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ
ಹಾಯ್ ಗೈಸ್, ಜಸ್ಟ್ ನಂದಗಡಕ್ಕೆ ಬಂದವು. ನಂದಗಡಕ್ಕೆ ಬಂದ ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ಸಮಾಧಿ ಕಡೆ ಬಂದೆವು. ಅವ್ರ ಆಶೀರ್ವಾದ ತಗೊಂಡು ಹೋಗೋಣ ಈಗ. ನೋಡ್ರಿ ಇಲ್ಲಿ ಒಳಗೈತಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮಗಿರಿಯ ವಿರುದ್ಧ ಬಂಡೆದ್ದು ದಂಡು ಸೇರಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಗೆರಿಲಾ ತಂತ್ರದ ರೂವಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ದೇಶ ಸೇವೆಯೇ ಈಶ ಸೇವೆ ಎಂದು ಕರೆ ನೀಡಿ ತಾಯಿಗಿಂತಲೂ ತಾಯಿನಾಡೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ.
ಹಾಯ್ ಗೈಸ್, ಈಗ ಜಸ್ಟ್ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಪುಣ್ಯಭೂಮಿಗೆ ಹೋಗಿ ಅವ್ರದ್ದು ಆಶೀರ್ವಾದ ತಗೊಂಡ ನಾವು ಹಲಸಿ ಕಡೆ ನಡೆದು ಈಗ ನಂದಗಡ ಮಾರ್ಕೆಟ್ದಂದ ಹೋಗತ್ತೇವು. ಮಾರ್ಕೆಟ್ ಐತೇನೋ ಇವತ್ತಿಲ್ಲಿ. ಆಗಲೇ ಸ್ಟೋರೇಜ್ ಪ್ರಾಬ್ಲಮ್ ಆಗಿತ್ತು ನಂದು, ಈಗೆಲ್ಲ ಇರೇಸ್ ಮಾಡಿದ್ವು. ಬುಧವಾರ ಮಾರ್ಕೆಟ್ ಇರ್ತೈತೇನೋ ಇಲ್ಲಿ ನಂದಗಡದಾಗ. ಫುಲ್ ರಶ್ ಐತಿ. ನಮಗೆ ಗೊತ್ತಿದ್ರೆ ಹಿಂಗೆ ಬರ್ತಿರಾಗಿಲ್ಲ ನಾವು.
ಈಗ ಬಂದೇವ ಕರೆ, ಹಿಂಗೆ ಹೋಗ್ಬೇಕೀಗ. ಫುಲ್ ಎಲ್ಲ ನಮ್ಗೆ ನೋಡತ್ತಾರ ಇಲ್ಲಿ. ನಂದಗಡ ದಾಟಿದ್ವಿ ಈಗ. ಈಗ ನಮ್ಮ ಪಯಣ ಹಲಸಿಯ ಕಡೆಗೆ ನಾನ್ ಸ್ಟಾಪ ಹೋಗೋ ನಡ್ರಿ ಹಲಸಿಗೆ. ಅಲ್ಲಿ ನಮ್ಮ ಕದಂಬರ ಆಳ್ವಿಕೆ ಇದ್ದಾಗ ಭಾಳ ದೇವಸ್ಥಾನಗಳು ಕಟ್ಟಿದಾರು. ಅದ್ರಾಗ ಎರಡು ದೇವಸ್ಥಾನ ನೋಡಕ್ಕೆ ನಾವು ಹೋಗತ್ತೇವೆ ಈಗ. ಒಂದು ಭೂವರಾಹ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಅವ್ರದ, ಮತ್ತೊಂದು ರಾಮತೀರ್ಥ ಟೆಂಪಲ್ ಏನೋ ಅಂತ ಹೆಸರೈತಿ. ಅದನ್ನ ನೋಡಾಕ.
ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ.
ಅಷ್ಟು ಹಲಸಿಗೆ ಎಂಟ್ರಿ ಅದು ಈಗ. ನಡ್ರಿ ಮುಂದೆ. ಇಲ್ಲೇ ಒಳಗೈತಿ ಅದ ಒಂದು ಗುಡಿ, ಭೂವರಾಹ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿ ಮುಂದೆ ಐತಿ. ಮತ್ತೊಂದು ಅದು ಗುಡ್ದಾಗ ಐತಿ ರಾಮತೀರ್ಥ ಟೆಂಪಲ್.
ಈಗ ನೀವು ಮುಂದೆ ನೋಡ್ತಾ ಇರೋ ಈ ದೇವಸ್ಥಾನ ಭೂವರಾಹ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಒಟ್ಟಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ ಇದಾಗಿತ್ತು. ಕನ್ನಡಿಗರ ಮೊದಲ ರಾಜವಂಶವಾಗಿದ್ದ ನಮ್ಮ ಹೆಮ್ಮೆಯ ಕದಂಬರ ಆಳ್ವಿಕೆಯಲ್ಲಿದ್ದಾಗ ಹಲಸಿ ಕದಂಬರ ಎರಡನೇ ರಾಜಧಾನಿಯಾಗಿತ್ತು. ಕದಂಬರ ಆಳ್ವಿಕೆಯಲ್ಲಿದ್ದಾಗ ಅವಾಗ ಹಲಸಿ, ಈಗಿನ ಹಲಸಿನ ಪಲಾಶಿಕಾ ಕ್ಷೇತ್ರ ಅಂತ ಕರಿತಿದ್ರು. ಕಾಲಾನಂತರದಾಗ ಉಚ್ಚಾರ ದೋಷದಿಂದ ಪಲಾಶಿಕಾ ಅಂತ ಕರಿತಿದ್ದನ್ನ ಈಗ ಹಲಸಿ ಗ್ರಾಮ ಅಂತ ಕರೀತಾರೆ. 5ನೇ ಆಗ 10ನೇ ಶತಮಾನದಾಗ ಹಲಸಿದಾಗ ಕದಂಬರು ಸುಮಾರು ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಕದಂಬರ ಆರಾಧ್ಯ ದೈವ ಭೂವರಾಹ ನರಸಿಂಹಸ್ವಾಮಿ. ಈ ದೇವಸ್ಥಾನ 5ನೇ ಶತಮಾನದಾಗ ಕದಂಬರ ದೊರೆ ಆಗಿದ್ದ ಶಿವಚಿತ್ತ ಎಂಬುವರ ನಿರ್ಮಿಸಿದ್ರ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ ಮುಂದಿನ ಭಾಗದಾಗ ಬಾಗಿಲಿಲ್ಲ, ಅದರ ಬದಲಾಗಿ ಎಡ ಮತ್ತು ಬಲ ಸೈಡ ಬಾಗಿಲದಾವು. ನೀವು ಯಾರೇ ಈ ಪ್ಲೇಸಿಗೆ ವಿಸಿಟ್ ಮಾಡ್ಬೇಕಂದ್ರೆ ಬೆಳಗಾವಿಯಿಂದ 45 ಕಿಲೋಮೀಟ್ರ, ಖಾನಾಪುರದಿಂದ 15 ಕಿಲೋಮೀಟ್ರ.
ಶಂಕರ್ ನಿಂಗೆ ವ್ಲಾಗ್ ಮಾಡತ್ತೀನಿ ನೋಡತ್ತಾರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಟಾಟಾ.
ನಮಸ್ಕಾರ
ನಿಂದು ತಾಯಿ ಗುಣ
ಬ್ಯಾಡ್ಲ ಇದು ಬಡ್ಬಿಡ್ಲಿರು ಈ ಬ್ಯಾಡ್ಲು ಭಾಳ ಆತಿದ್ ಅದಕ್ಕೆ ಆತು.
ಕೊಡ್ಲಾ, ನಂಗೆ ಬೇಡಪ್ಪ. ಇಟ್ಟು ಕುಡಿಯಾಕ ತಂದಿದ್ದೆ ಅದನ್ನು.
ಹಂಗಲ್ಲೋ ಎಲ್ಲ ಈಗ ಹೋಗುದೈತಿ ಮತ್ತೆ ಇಟ್ಕೊಂಡೆ ಮಾಡಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಚಲೋ ಹೋಗೋಣಂತೀಗ. ರಾಮತೀರ್ಥ ಟೆಂಪಲ್ ಮ್ಯಾಲೆ ಐತಿ ಗುಡ್ದಾಗ ಅದ. ದೇವಸ್ಥಾನಗಳು ಭಾಳ ಹಳಿವು ಅದಾವ ಇವ. ಟ್ರಾಫಿಕ್ ಆಗೈತಿ ಇಲ್ಲಿ.
ಆಡಿಯೋ ಆಡಿಯೋ ಚಾರ್ ಪಾಸಿಂಗ್ ಐತಿ ಇದ ಗಾಡಿ. ಎಲ್ಲಿದ್ದೇನು ಗೊತ್ತಿಲ್ಲ ನಂಗೂ, ಹೈದರಾಬಾದ್ ಇರ್ಬೋದು. ಗರಂ ಭಾಳ ಆಗತೈತಿ ಇಲ್ಲಿ. ಹಾಂ ರೀ,
ಇದು ಮುಂದೆ ಹಿಂಗೈತನ ಗಾಡಿ ಈಗ? ಸ್ವಲ್ಪ ಐತನ?
ವಾಷಿಂಗ್ ಮಾಡಬೇಕಲ್ಲ ಮತ್ತು.
ಅದು ಗಾಡಿ ಗಾಡಿ ಗಾನ ಹೋಗಲ್ಲ ಬ್ರೋ, ಗಾಡಿ ಅಂತ ತೊಳಿತೀವ ಖರೆ ಸಿಡ್ರೆ ಏನ್ ಮಾಡೋಣ
ಇಲ್ಲ, ಸ್ಲೋ ಹೊಡ್ರ, ಸ್ಲೋ ಹೊಡ್ರ ಸಿಡಿಯಂಗಿಲ್ಲ.
ಅವ್ನು ಮತ್ತೆ ಕಮ್ಮಿ ಬರ್ತಾನೆ, ನಿಕ್ಕಿತ ಸಿಡಿದಿಲ್ಲ ಜಾಸ್ತಿ.
ಹೋತ್ ನೋಡು, ಹೋಗಂಗಿಲ್ಲ ದೋಸ್ತ್, ದಾಟಂಗಿಲ್ಲ. ನಿನಗಿದು ಬೇಕಿತ್ತ ಮಗನೇ. ಹಿಂಗೆ ದಾಟ್ತೈತೋ, ಹಿಂಗೆ ದಾಟಂಗಿಲ್ಲ. ಈ ಕಡೆ ಅಂದಾರ ದಾರದೈತಿ ಇಲ್ಲಿ. ಯಾಕ
ಬೇಡ
ನಿನಗಿದು ಬೇಕಿತ್ತ ಮಗನೇ ಆತಿದ. ಏನದಾವ ತಳಗಿಳಿಯತ್ತಾವ ಗಾಡಿ.
ಯಾವ ಶಬೀರ್ ಯಾಕೆ ರೇ ಶಬೀರ್?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಫೈನಲಿ ದಾಟಿನ್ರಿ. ಅಯ್ಯೇ, ನಡ ಹಿಡಿತು. ಫುಲ್ ರಟ್ ಪಟ್ ರಾಡ್ಯಾಗಿಂದ ಹಾಕಿದನು. ಫುಲ್ ಗಾಡಿ ಫುಲ್ ಅಂದ್ರೆ ಫುಲ್ ರಾಡ್ಯಾಗೈತಿ. ಛೇ, ಅವ್ರು ಬರ್ತಾರೇನಿಲ್ಲ ಆಮೇಲೆ ಈಗ ಡೌಟ್ ಅವ್ರು ಬರೋದ. ನೋಡು ನಡ್ರಿ ಬರ್ತಾರೇನಂತ. ಬಂದ್ರೆ ಮಜಾ ನೋಡೋಣ ಹೆಂಗೆ ಬರ್ತಾರಂತ. ಸಾಕಾತು, ಅವ್ರು ಬರೋಲ್ಲ ಅನಿಸ್ತೈತಿ.
ಪಂಡು ಧೈರ್ಯ ಮಾಡಿ ಹಾಕಿನಿ. ರಾಡ್ಯಾಗ ಸಿಕ್ಕ ರಾಡಿಯಾಗಿ ಫೈನಲಿ ಹೊರಗೆ ಬನ್ನಿ. ಸಾಕಾಗೈತಿ, ಫುಲ್ ದಾಪತ್ತೈತಿ. ಇವ್ರೇನು ಬರೋಂಗೆ ಕಾಣಂಗಿಲ್ಲ ನನಗೆ ನೋಡಿದ ಪ್ರಕಾರ. ಹೊಳ್ಳಿ ಹೋಗೋಣಂತಾರೆ ಬಿಟ್ರೆ ಈಗ. ಅಷ್ಟೇ ಐತೆ ಅದು, ಇಲ್ಲಿ ಮಠ ಅಷ್ಟೇ ಐತೆ ಅದು, ಸಾಕಾತವು. ಇದರ ಗಂಡಸನ್ನು ಯಾವನು ಕಾಣ್ತಾನೇ ಇಲ್ಲ. ಇಲ್ಲೇ ಅದ ನೋಡಿ ಗಂಡಸಂದ್ರ ಇವ ಹಾಕ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ನಾ ಹಿಂಗೆ ಹೇಳಿದೆ ಅನ್ನೋದಕ್ರೆ ಹಾಕ್ನಿ.
ನೀವು ಹೋಗೋಣ ಹೋಗೋಣ.
ಹಾಂ ಹೋಗೋಣ ಹೊಡ್ಡಿದ್ದು. ಕಚ್ಚುಳಿ ಮಕ್ಕಳು ಎಲ್ಲ ಮೂಡ ಆಫ್ ಮಾಡಿರು. ಸಾರಿ ಗೈಸ್, ವ್ಲಾಗ್ ಸ್ಟಾರ್ಟಿಂಗ್ ನಾ ಎರಡು ಟೆಂಪಲ್ ತೋರಿಸ್ತೇನೆ ಅಂತ ಹೇಳೀನಿ, ಬಟ್ ಈಗ ತೋರ್ಸೋಕ್ಕಾಗಲಿಲ್ಲ. ಎರಡನೇ ಟೆಂಪಲ, ಫಸ್ಟ್ ಟೆಂಪಲ್ ಹೋದವು, ಈಗ ಎರಡನೇ ಟೆಂಪಲ್ ಹೋಗೋಕ್ಕಾಗಲಿಲ್ಲ, ಇವರ ಬರಲಿಲ್ಲ, ಅದ್ರ ಸಲುವಾಗಿ ಹೋಗಲಿಲ್ಲ. ಅದ್ರ ಕ್ಲಿಪ್ ಏನರ ಸಿಕ್ಕರೆ ಅವ್ನು ಹಾಕ್ತೀನಿ ನಿಮ್ಮ ವಿಡಿಯೋದಾಗ, ನೋಡ್ರಿ.
ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು ಶಂಭು ಶಿವ ಮಹದೇವ ಹರ ಶಂಭು ಶಂಭು ಶಿವ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ,
ಹಂದಿ ಬಡಗನಾಥಕ್ಕೆ ಹೋಗತ್ತೇವು. ಮೂಡ್ ಹಾಳು ಮಾಡ್ರಿ ನಮ್ಮ ಹುಡುಗರು ಎಲ್ಲ ಸೇರಿ. ನೋಡ್ರಿ ಮಸ್ತ್ ಕಾಣತೈತಿ ವ್ಯೂವ, ಖತರ್ನಾಕ್ ಕಾಣತೈತಿ.
ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಫುಲ್ಲು ಧೂಳು ಐತಿ ಇಲ್ಲಿ, ರೋಡ್ ಸರಿ ಇಲ್ಲ ಅಷ್ಟ, ಎಲ್ಲ ಕಡ್ಡ ಕಡ್ಡನ ಅದಾವು. ಮುಂದೆ ಯಾವುದೋ ಕೆರೆ ಕಾಣತೈತಿ. ಎಷ್ಟು ಕಿಲೋಮೀಟ್ರ್ ಐತೇನೋ ಅಲ್ಲಕ್ಕ. ಊರಲ್ಲಿ ಅದಾರ ಹುಡುಗರ ಹಿಂದದಾರ ಇನ್ನ. ನಾವಿಲ್ಲಿ 4 ಜನ ಅದೇವು, ಅವ್ರು RC 200 ಎರಡು ಹಿಂದದಾವ. ಮೆರಡ ಅಂತಿದ, ಖಾನಾಪುರ ತಾಲೂಕ್ದಾಗ ಬರ್ತಾವೆ ಇವೆಲ್ಲ ಊರುಗಳ. ಈಗ RC ಇಸ್ಕೋತೇನೆ ಗಪ್ರಿ, ನಾ ಒಂದು ಸ್ವಲ್ಪ ರೈಡ್ ಮಾಡ್ತೇನೆ RCನ. ಓ ಬ್ಯಾಲೆನ್ಸ್ ಬ್ಯಾಲೆನ್ಸ್
ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ.
ಎಲ್ಲೋ. ಈಗ RC ride ಮಾಡತ್ತೇನು ಶರತಂದ. ರೋಡು ಬಾಂಬ್ ಐತಿ, ಗಾಡಿ ಬಾಂಬ್ ಐತಿ, ನಡಿಗೆ ಹೋಗೋಣ್ರಿ.
Let's go guys. Full ಬೆಂಕಿ ಓಡತೈತಿ RC 200. Gate ಹೋಗೈತೆ ನಾವು. 4 ಕಿಲೋಮೀಟರ್ ಅಂತ ನೋಡು.
ಮನದೋಳೆ ನಿನ್ನಂತ ಚೆಲುವೆ ಯಾರೇ.
ಹಾಯ್ ಗೈಸ್, ಫೈನಲಿ ಹಂದಿ ಬಡಗ್ನಾಥಕ್ಕೆ ಬಂದು ಈಗ ಅಲ್ಲಿ ರಾಮತೀರ್ಥ ಟೆಂಪಲ್ ಹೋಗ್ಲಿಲ್ಲ ಅಂತ ಡಿಸಪಾಯಿಂಟ್ ಆಗಿದ್ದವು. ಬಟ್ ಇಲ್ಲಿ ಹಂದಿ ಬಡಗ್ನಾಥ್ ಟೆಂಪಲ್ಗೆ ಬಂದು ಸ್ವಲ್ಪ ಖುಷಿಯಾಗಿದ್ದೆವು. ರೈಡ್ ಮಾತ್ರ ಮಸ್ತ್ ಇತ್ತು. ಇಲ್ಲಿ ನೋಡೋಣ ಬರ್ರಿ, ಈಗ ಒಳಗೆ ಹೋಗಿ ಗುಡಿ ನೋಡೋಣ, ಕಾಲು ಮುಗಿದದು ಬರೋಣ. ಎಲ್ಲ ಹುಡುಗರು ಹೋಗಿದಾರೆ ನಮ್ದು.
ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದ.
ಜಯ ಹೋ ಜಯ ಹೋ ಶಂಕರ ಆದಿದೇವ.
ನಡೀರಿ ಹೋಗೋಣ. Let's go guys. ಒಂದು ಆಶೀರ್ವಾದದ್ದು ತೊಗೊಂಡು ನಡೆದು ಈಗ ಡೈರೆಕ್ಟ್ ಮನೆಗೆ ಹೋಗೋಣ. ಈಗ 28 ವರ್ಷ ಆತಂತ ಬರಾಕತ್ತವ್ರ, ಅಂದ್ರೆ 28 ವರ್ಷದಿಂದ ಬಂದ ಬರ್ತಾರೆ. ಆರಾಮ್ ರೀ ಅಜ್ಜ, ಯಾವ ಊರಿಂದ ಬಂದಿರಿ?
ಬೈಲಹೊಂಗಲ ಬುಡ್ರಕಟ್ಟಿ.
ಮುಡುಗಟ್ಟಿ ರೀ. ಎಷ್ಟು ದಿನ ಆತ್ರಿ ಬಂದು?
ನಾವು ನಿನ್ನೆ ಬಂದೇವ್ರಿ.
ನಿನ್ನೆ ಬಂದಿರಿ. ಇವತ್ತಿಗೆ ಇಲ್ಲಿ ಬಂದ್ರಿ?
ಇವತ್ತೇ ನಾಳೆ ಗಣೇಶ ಗುಡಿ.
ಎಲ್ರಿ?
ಗಣೇಶ ಗುಡಿ.
ಈ ಕಡೆ ಐತ್ರಿ?
ಹ್ಞೂ, ಉಳಿ.
ಉಳ್ವಿ ರೀ.
ಉಳಿ.
ಹಾಂ ಹಾಂ,
ಎಲ್ಲರೂ ಆರಾಮ್ ಹೋಗ್ರಿ ಎಲ್ಲರೂ.
ಆಯ್ತು ಆಯ್ತು ರೀ.
ಆರಾಮ್ ಆರಾಮ್ ಎಲ್ಲರೂ.
ನಾವು ಬೆಳಗಾವ್ದಾರ ರೀ.
ನೀವು ಯಾವ ನಮ್ಮದು ಪ್ರಾಪರ?
ಬೆಳಗಾವಿ ರೀ.
ಹಾಂ, ಬೆಳಗಾವ್.
ಬೆಳಗಾವಿ. ಹಾಂ
ಬೆಳಗಾವ್ ನಮ್ಮ ದೋಸ್ತುಗಳು ಯಮಕನಮಡ್ಡಿ.
ಹಾಂ ಹಾಂ, ಭಾಳ ಅದಾರಂತಲ.
ಮಂತೇಶ್ ಹುಕ್ಕೇರಿ, ಇವು ಗಿಡ್ಡಣ್ಣವ್ರು.
ಹಾಂ ಹಾಂ, ಆಯ್ತು ಅಜ್ಜ, ಬರ್ತೇವೆ.
ಯಮಕನಮಡ್ಡಿ. ಅವ್ರು ನಮ್ಮ ದೋಸ್ತ.
ಹಾಂ, ಸಾವ್ಕಾಸ ಹೋಗ್ರಿ.
ಆರಾಮ್ ಹೋಗ್ರಪ್ಪ.
ಹಾಂ ಆಯ್ತು ಆಯ್ತು ಅಜ್ಜ. ಹಾಂ ಹಾಂ ಆಯ್ತು.
ಜಾಲಿ ಜಾಲಿ ಅಜ್ಜ.
ಚಾಲೆ ಚಾಲೆ
ಸುರಿವ ಮಳೆ ನಿಂತು ತಂಪಾಗಿದೆ ಬರಿದ.
ಬೆಳಗಾವಿ ಮಾಡ್ರಿ.
ಟೈಮಿಂಗ್ ಬರೈತ್ಲ, ಟೈಮಿಂಗ್ ರೆಡ್.
ಹಾಂ ಬ್ರೋ, ಇವ ಯಾರಿವ ಹಡಿಸಿ ಮಗ? ಇವ ಸ್ಪೈಡಿ ಅಲ್ಲ, ದೊಡ್ಡ ಲೌಡಿ. ಏ ಬ್ರೋ ಬ್ರೋ ಬ್ರೋ, ವಿಡಿಯೋ ಬಂದ್ ಆತ್ಲ, ಅದ ಬ್ಲ್ಯಾಕ್ ಬರ್ತೈತೆ ಏನಸ್ ಚಾಲು ಇರ್ತೈತ್ಲ? ಜಾಲಿ ಜಾಲಿ ಅಣ್ಣ, ಅಲ್ಲಿ ರೆಡ್ ಬಟನ್ ಅದಿದ್ ಬ್ರೋ.
ಭೂಮಿ ಮಧ್ಯೆ ಹಸಿರಾಗಿದೆ, ಗೂಡ ಬಿಡಲು.
ಎಟ್ ಹೋತ್ ನಿಂದ? ಎಷ್ಟು ಹೋತ್?
136.
ಇದು 134 ಮುಗೀತ್ ಕತಿ. ಜಗ್ಗ ಆತೈತಿ.
ಅದಲ್ಲ ಬ್ರೋ, ನನ್ನ ಸೆಕೆಂಡ್ ಸರ್ವಿಸ್ ಇನ್ನೂ ಮುಗ್ದಿಲ್ಲ.
ಈ ವ್ಲಾಗ್ ಯಾರು ನೋಡತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಇವತ್ತಿನ ವ್ಲಾಗ್ ಮಸ್ತ್ ಮಜಾ ಮಾಡಿದೆವು. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. Take care, bye bye.